ಹಾಯ್, ಹಲೋ, ನಮಸ್ತೆ, Rathi's Kitchenಗೆ ಸ್ವಾಗತ. ನಾನಿವತ್ತು ಕಜ್ಜಾಯ ಕಜ್ಜಾಯನ ನಾನು ಹೇಗೆ ಮಾಡ್ತೀನಿ ನೋಡ್ಕೊಂಡು ಬರೋಣ ಬನ್ನಿ. ಫಸ್ಟ್ ನಾನಿಲ್ಲಿ ಮುಕ್ಕಾಲು ಕೆ ಜಿಯಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಅದನ್ನು ಮೂರು ದಿನ ಅಂದರೆ ಎರಡು ಎರಡು ದಿನ ಫುಲ್ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ನೀರನ್ನ ಚೇಂಜ್ ಮಾಡಿ ಚೆನ್ನಾಗಿ ವಾಶ್ ಮಾಡಿ ವಾಶ್ ಮಾಡಿ ಇಡ್ತೀನಿ. ಆ್ಯಂಡ್ ಥರ್ಡ್ ಡೇ ಬಂದು ಅದನ್ನು ಚೆನ್ನಾಗಿ ವಾಶ್ ಮಾಡಿ ಒಂದು ಟ್ರೇನಲ್ಲಿ ಸೋರಕ್ಕೆ ಹಾಕ್ಕೋತೀನಿ. ಅಕ್ಕಿ ಎಲ್ಲ ಚೆನ್ನಾಗಿ ಸೋರಿದ ಮೇಲೆ ಒಂದು ಪಂಚೆ ಮೇಲೆ ಹರಡ್ಕೊಳ್ಳೋಣ. ಅಕ್ಕಿನ ಚೆನ್ನಾಗಿ ಹರಡಿದ ಮೇಲೆ ಅದು ಸ್ವಲ್ಪ ಒಣಗಬೇಕು. ತುಂಬ ಒಣಗಬಾರ್ದು, ಆದರೆ ಹಸಿ ಹಸಿ ಎಲ್ಲ ಹೋಗಬೇಕು. ಆ ಥರ ಹದಕ್ಕೆ ನಾವಿಲ್ಲಿ ಒಣಗಕ್ಕೆ ಹಾಕೋಣ. ಒಂದು ಹಾಫ್ ಆನ್ ಅವರ್ ಇಲ್ಲಾಂದರೆ ಒನ್ ಅವರ್ ಸ್ವಲ್ಪ ಹೀಗೆ ಪಂಚೆ ಮೇಲೆ ಹಾಕಿ ಬಿಟ್ಬಿಡಿ, ಇಲ್ಲ ನೀವು ಯಾವ್ದಾದ್ರು ಕಾಟನ್ ಕ್ಲಾತ್ ಮೇಲೆ ಹಾಕಿ ಬಿಟ್ಬಿಡಿ. ಅದು ಒಣಗೋವರೆಗೆ ನಾವಿಲ್ಲಿ ಬೆಲ್ಲನೆಲ್ಲ ಕುಟ್ಟಿ ಪುಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಮುಕ್ಕಾಲು ಕೆ ಜಿಗೆ ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲ ತಗೋತಾ ಇದ್ದೀನಿ. ಒಂದು ಅರ್ಧದಕ್ಕಿಂತ ಒಂಚೂರು, ಈಗ ಒಂದು ಏಳ್ನೂರೈವತ್ತು ಗ್ರಾಮ್ ಅಕ್ಕಿ ತೊಗೊಂಡ್ರೆ ನೀವು ಒಂದು ಆರುನೂರು ಗ್ರಾಮಷ್ಟು ಬೆಲ್ಲನ ತಗೊಳ್ಳಿ. ಇದನ್ನ ನಾನಿಲ್ಲಿ ಒಂದು ಬಟ್ಟೆ ಮೇಲೆ ಹಾಕಿ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿಕೊಂಡು ಒಂದು ಬಾಣಲಿಗೆ ಹಾಕಿ ಇಟ್ಕೋತಾ ಇದ್ದೀನಿ. ಆ್ಯಂಡ್ ಹಾಗೇನೆ ನಾನಿಲ್ಲಿ ಒಂದು ಏಳರಿಂದ ಎಂಟು ಏಲಕ್ಕಿ ಆ್ಯಂಡ್ ಒಂದೇ ಒಂದು ಪಿಂಚ್ ಅಷ್ಟು ಶುಂಠಿ, ಒಣ ಶುಂಠಿ ಹಾಕ್ಕೊಂಡು ನಾನಿಲ್ಲಿ ಕುಟ್ಟಿ ಪುಡಿ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಪೌಡ್ರ್ ಆಗಲಿ. ಇದನ್ನು ಒಂದು ಸೈಡ್ಗೆ ಇಟ್ಬಿಡೋಣ. ಹಾಗೆ ನಾನಿಲ್ಲಿ ಒಂದು ಬೌಲಿಗೆ ಒಂದು ಸ್ಪೂನಷ್ಟು ಗಸಗಸೆ, ಒಂದು ಮೂರು ಸ್ಪೂನಷ್ಟು ಎಳ್ಳನ್ನ ತಗೋತಾ ಇದ್ದೀನಿ ನಾನಿಲ್ಲಿ. ಎಳ್ಳು ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ತಗೊಳ್ಳಿ, ಇಲ್ಲ ನೀವು ಒಂದೊಂದೇ ಹಾಕೋವಾಗಲೇ ಹಾಕೋತೀನಿ ಅಂದರೂ ಪರವಾಗಿಲ್ಲ. ಬಟ್ ನಾನಿಲ್ಲಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಹಾಗಾಗಿ ನಾನು ಒಂದು ಒಂದು ಸ್ಪೂನಷ್ಟು ಗಸಗಸೆ ಆ್ಯಂಡ್ ಒಂದು ಮೂರು ಸ್ಪೂನಷ್ಟು ಎಳ್ಳನ್ನ ತಗೋತಾ ಇದ್ದೀನಿ.
ಇಲ್ಲಿ ಬೆಲ್ಲನ ನಾವು ಕರಗಿಸ್ಕೊಳ್ಳೋಣ. ಈ ಬೆಲ್ಲಕ್ಕೆ ಒಂದು ಆರುನೂರು ಗ್ರಾಮ್ ಬೆಲ್ಲಕ್ಕೆ ಆಲ್ಮೋಸ್ಟ್ ಚಿಕ್ಕ ಲೋಟದಲ್ಲಿ ಒಂದು ಒಂದು ಕಾಲು ಲೋಟದಷ್ಟು ನೀರು ಹಾಕ್ಕೊಂಡು ಕರ್ಗಕ್ಕೆ ಬಿಟ್ಬಿಡೋಣ. ಈ ಬೆಲ್ಲದಲ್ಲಿ ಕಸ ಕಡ್ಡಿ ಎಲ್ಲ ಇರುತ್ತೆ, ಹಾಗಾಗಿ ಬೆಲ್ಲನ ಕರ್ಗಕ್ಕೆ ಬಿಟ್ಬಿಡೋಣ. ಇಲ್ಲಿ ನೋಡಿ, ಆಲ್ಮೋಸ್ಟ್ ಒಣಗಿದೆ. ಅಂದರೆ ತುಂಬ ಒಣಗೋದು ಬೇಡ, ಹೀಗೆ ನಮ್ಮ ಕೈ ಹಿಂಗೆ ಇದು ಮಾಡಿದ್ರೆ ನಮ್ಮ ಕೈಗೆ ಅಂಟ್ಕೋಬೇಕು, ಅಷ್ಟು ಒಣಗಿದ್ರೆ ಸಾಕು. ಅದು ಪುಡಿ ಪುಡಿ ಆಗ್ತಿರುತ್ತೆ ಅಕ್ಕಿ, ಅಷ್ಟಾದರೆ ಸಾಕು. ಈಗ ನಾನಿಲ್ಲಿ ಒಂದು ಕಡೆ ಎಲ್ಲನೂ ಗುಡ್ಡೆ ಹಾಕಿ ಒಂದು ಸೈಡಲ್ಲಿ ಇಟ್ಕೊತೀನಿ. ಈಗ ಸ್ವಲ್ಪ ಸ್ವಲ್ಪನೇ ಅಕ್ಕಿನ ಹಾಕ್ಕೊಂಡು ನಾನಿಲ್ಲಿ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡಿ, ಹೀಗೆ ಸಣ್ಣಕ್ಕೆ ಮಿಕ್ಸಿ ಮಾಡ್ಕೊಳ್ಳಿ. ನಿಮಗೆ ಎಲ್ಲ ಕನ್ಸಿಸ್ಟೆನ್ಸಿ ಒಂದೇ ಹದಕ್ಕೆ ಬರಲ್ಲ ಅನ್ನೋದಕ್ಕೆ ನಾನಿಲ್ಲಿ ಒಂದ್ರಿ ಮಾಡ್ಕೋತಾ ಇದ್ದೀನಿ. ಈಗ ಜರಡಿ ಇಟ್ಕೊಂಡ್ರೆ ನಿಮ್ಗೆ ಏನಂದರೆ ಹ ಈ ಹಿಟ್ಟು, ಅಕ್ಕಿ ಹಿಟ್ಟು ಒಂದೇ ಫಾರ್ಮೆಟಲ್ಲಿ ಬರುತ್ತೆ ನಿಮಗೆ, ಒಂದೇ ಹದದಲ್ಲಿ ಸಿಗತ್ತೆ ನಿಮಗೆ. ಹಾಗಾಗಿ ನಾನಿಲ್ಲಿ ಜರಡಿ ಹಾಕ್ಕೋತಾ ಇದ್ದೀನಿ. ನೀವಿಲ್ಲ ತುಂಬ ನುಣುಪಾಗೆ ಇದೆ, ಸಣ್ಣನೇ ಇದೆ ಅಂದರೆ ನೀವು ಹಾಗೆ ಬೇಕಾದರೂ ಯೂಸ್ ಮಾಡ್ಕೊಬೋದು. ಬಟ್ ನಾನಿಲ್ಲಿ ಯಾವಾಗಲೂ ಅಮ್ಮ ನನಗೆ ಜರಡಿ ಮಾಡಿ ಅಭ್ಯಾಸ ಮಾಡಿಸಿದ್ದಾರೆ, ಸೊ ನಾನು ಆ ಜರಡಿನೇ ಮಾಡ್ತಿರ್ತೀನಿ. ಹಾಗೆ ನಾನಿಲ್ಲಿ ಬೆಲ್ಲ ಕರಗಿದೆ. ನಾನು ಯಾವ ಪಾತ್ರೆಯಲ್ಲಿ ನಾನು ಹಿಟ್ಟನ್ನು ಹಾಕಿ ಹದ ಮಾಡ್ಕೊತೀನಿ ಅದೇ ಪಾತ್ರೆಯಲ್ಲಿ ನಾನಿಲ್ಲಿ ಟ್ರಾನ್ಸ್ಫರ್ ಮಾಡ್ಕೊತೀನಿ. Because ಈಗ ನನಗೆ ಬೆಲ್ಲಕ್ಕೂ ಮತ್ತು ಹಿಟ್ಟು ಹಾಕಿದ್ರೆ ತುಂಬ ಜಾಸ್ತಿ ಆಗಿಬಿಡುತ್ತೆ, ಮತ್ತು ಬಾಣಲೀಲಿ ಹಾಕೋದಕ್ಕಿಂತ ನಾವು ಈ ಥರ ಪಾತ್ರೆಯಲ್ಲಿ ಇಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇಲ್ಲಿ ಎಲ್ಲ ಅಕ್ಕಿನೂ ಕೂಡ ಇಲ್ಲಿ ಚೆನ್ನಾಗಿ ಪೌಡ್ರ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡಿ, ಈ ಹದಕ್ಕೆ ನಾವು ಹಿಂಗೆ ಹಿಡಿದ್ರೆ ಮುಷ್ಟಿಗೆ ಅದು ಕಟ್ಟಬೇಕು, ಆ ಥರ ಇದ್ದರೆ ನಮ್ಮ ಹಿಟ್ಟು ಕರೆಕ್ಟ್ ಹದದಲ್ಲಿದೆ ಅಂತ ಅರ್ಥ. ಸೊ ನಾವು ಹಿಂಗೆ ಮುಷ್ಟಿ ಹಿಂಗೆ ಹಿಡಿದ್ರೆ ಹಿಟ್ಟು ಉಂಡೆ ಆಗಬೇಕು, ಮತ್ತೆ ಹಿಂಗೆ ಓಪನ್ ಮಾಡಿದ್ರೆ ಪೌಡರ್ ಆಗಬೇಕು, ಆ ಥರ. ಈಗ ಬೆಲ್ಲ ಪಾನಕ ಬಂದಿದೆಯಾ ಅಂತ ನೋಡೋಣ. ಇಲ್ಲಿ ಇನ್ನೂ ಆಗಬೇಕು. ಸೊ ಹರಡ್ತಾ ಇದೆ ಅಂದರೆ ಪಾನಕ ಬಂದಿಲ್ಲ ಅಂತ ಅರ್ಥ. ನೋಡ್ಕೋತಾ ಇರಬೇಕು, ಇಲ್ಲಾಂದರೆ ಸೀದ್ಬಿಡುತ್ತೆ ಪಾನಕ. ಈಗ ಚೆನ್ನಾಗಿ ಕುದಿಯೋಕ್ಕೆ ಸ್ವಲ್ಪ ಹೊತ್ತು ಬಿಡೋಣ, ಇನ್ನೂ ಒಂದು ಐದು ಹತ್ತು ನಿಮಿಷ ಆಗಬೇಕು. ಒಂದು ಕೋಲಿಟ್ಟು ಹಿಂಗೆ ತಿರುಗಿಸ್ತಾ ಇರಿ ಆಗಾಗ.
ಅಷ್ಟರಲ್ಲಿ ನಾವು ಹಿಟ್ಟನ್ನೆಲ್ಲ ಒಂದು ಕಡೆ ರೆಡಿ ಮಾಡಿ ಇಟ್ಕೊಳ್ಳೋಣ. ಯಾಕಂದರೆ ಈ ಕಡೆ ಹಾಕ್ತಾ ಇರಬೇಕು, ಈ ಕಡೆ ತಿರುಗ್ತಾ ಇರಬೇಕು. ಹಾಗಾಗಿ ಈಗ ನೋಡಿ ಟೆಸ್ಟ್ ಮಾಡ್ಕೊಳ್ಳಿ ಒಂದು ಇನ್ನೊಂದು ಸಲ. ನೋಡಿ, ಈ ಥರ ಗಟ್ಟಿಯಾಗಿ ಉಂಡೆ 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 ಆಗೋ ಥರ ಪಾನಕ ಬಂದಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಈ ಥರ ಚೆನ್ನಾಗಿದೆ ಅಲ್ವಾ? ಸೊ ಈ ಟೈಮಲ್ಲಿ ನಾವೇನು ಮಾಡೋಣ, ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ಕೊಂಡು ನಾವು ತಿರುಗಿಸ್ತಾ ಬರೋಣ. ಈಗ ಸ್ಟವ್ ಆಫ್ ಮಾಡ್ಕೊಳ್ಳಿ. ನೀವು ಹೊಸದಾಗಿ ಮಾಡ್ತಾಯಿದ್ರೆ ಸ್ಟವ್ ಆಫ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ತಾ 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 ಚೆನ್ನಾಗಿ ತಿರುಗುತ್ತಾ ಬನ್ನಿ. ಒಂದು ಕೈಯಲ್ಲಿ ಹಿಟ್ಟು ಹಾಕ್ಕೊಳ್ಳಿ, ಒಂದು ಕೈಯಲ್ಲಿ ತಿರುಗ್ಕೊಳ್ತಾ ಬನ್ನಿ. ಇಲ್ಲ ಯಾರಾದರೂ ನಿಮ್ಮ ಜೊತೆ ಇದ್ದರೆ ಅವ್ರ ಹೆಲ್ಪ್ ತಗೊಳ್ಳಿ. ನೀವು ತಿರುಗಿ ಅವ್ರ ಹಿಟ್ಟು ಹಾಕೋ ಥರ ವ್ಯವಸ್ಥೆ ಮಾಡಿಕೊಂಡು ಹಾಕ್ಕೊಳ್ಳಿ. ಈಗ ನೋಡಿ, ಹೀಗೆ ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ತಾ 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 ಚೆನ್ನಾಗಿ ತಿರುಗ್ಕೋಬೇಕು. ನಿಮಗೆ ಅಷ್ಟೇ ಪಾನಕ ಇದೆ ಅಂತ ಅನಿಸುತ್ತೆ, ಬಟ್ ಅದು ತುಂಬಾ ಹಿಟ್ಟು ಹಿಡಿಯತ್ತೆ, ಅದು ಹೀರ್ಕೊಳ್ಳುತ್ತೆ ಬೆಲ್ಲ. ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಲ್ವಾ? ಚೆನ್ನಾಗಿ ತಿರುಗ್ದು ತಿರುಗಿ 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 ನಾವು ಹಿಟ್ಟನ್ನು ಗಟ್ಟಿ ಮಾಡ್ಕೊತಾ ಬರೋಣ. ಇಲ್ಲಿ ಎಷ್ಟು ಚೆನ್ನಾಗಿ ಎಲ್ಲ ಹಿಟ್ಟನ್ನು ಅದು ಹೀರ್ಕೊಳ್ತಾ ಇದೆ. ಸೊ ಆ ಥರ ಕನ್ಸಿಸ್ಟೆನ್ಸಿನಲ್ಲಿ ನೀವು ಹಾಕಿ ಎಲ್ಲನೂ ಕ್ಲೋಸ್ ಮಾಡಿಕೊಂಡು ಚೆನ್ನಾಗಿ ತಿರುಗ್ಕೊಳ್ಳಿ. ನೀವು ಬೇಕಾದರೆ ಪಾತ್ರೆನ ಕೆಳಗಡೆ ಇಟ್ಕೊಂಡು ತಿರುಗ್ಕೋಬೋದು. ನಾನಿಲ್ಲಿ ನಾನು ಒಬ್ಬಳೇ ಮಾಡ್ತಾ ಇರೋದ್ರಿಂದ ನಾನು ಸ್ಟ್ಯಾಂಡ್ ಇಟ್ಬಿಟ್ಟು ಹಾಗೆ ತಿರುಗ್ತಾ ಇದ್ದೀನಿ. ನೋಡಿ, ಈ ಕನ್ಸಿಸ್ಟೆನ್ಸಿ ಹದ ನಿಮಗೆ ಬರುತ್ತೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಈ ಥರ ಆಗುತ್ತೆ. ಈ ಕನ್ಸಿಸ್ಟೆನ್ಸಿನಲ್ಲಿ ನೀವು ಇದನ್ನು ಕ್ಲೋಸ್ ಮಾಡಬೇಕು. ಈ ಅಕಸ್ಮಾತ್ ನಿಮ್ಗೆ ಏನಾದರೂ ಸ್ವಲ್ಪ ನೀರು ನೀರಾಯಿತು, ಗಟ್ಟಿ ಆಗಲಿಲ್ಲ ಅಂತ ಅಂದರೆ, ಇನ್ನೂ ಸ್ವಲ್ಪ ಹಿಟ್ಟು ಬೇಕಿತ್ತು ಅಂತ ಏನಾದರೂ ಅನಿಸಿದ್ರೆ ನಿಮ್ಮ ಮನೇಲಿ ರೆಗ್ಯುಲರ್ಲಿ ನೀವು ಬಳಸುವಂಥ ಅಕ್ಕಿ ಹಿಟ್ಟನ್ನೇ ಒಂದೆರಡು ಬ ಒಂದೆರಡು ಬೌಲಷ್ಟು ನೀವು ಯೂಸ್ ಮಾಡ್ಕೊಳ್ಳಿ. ಸೊ ಹೆದರ್ಕೊಳ್ಳೋ ಅಂಥದ್ದು ಏನೂ ಇರಲ್ಲ. ನೋಡಿ, ನಾನೀಗ ಅದಕ್ಕೇ ಆಗಲೇ ಇಟ್ಕೊಂಡಂಥ ಗಸಗಸೆ ಮತ್ತು ಎಳ್ಳನ್ನು ಹಾಕೋತಿದ್ದೀನಿ. ಹಾಗೆ ಪುಡಿ, ಏಲಕ್ಕಿ ಪುಡಿನೂ ಕೂಡ ನಾನಿಲ್ಲಿ ಹಾಕ್ಕೊಂಡು ಒಂದೆರಡು ರೌಂಡ್ ತಿರುಗಿಬಿಟ್ಟು ಹಾಗೆ ಮುಚ್ಚಿಟ್ಬಿಡ್ತೀನಿ.
ಇದು ಇವತ್ತು ನೀವು ಹಿಟ್ಟನ್ನು ಮಾಡಿಟ್ಕೊಂಡ್ರೆ ನೆಕ್ಸ್ಟ್ ಡೇ ನೀವು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಅವತ್ತೇ ಮಾಡ್ಕೊಳ್ಳೋಕ್ಕೆ ಅಷ್ಟು ಚೆನ್ನಾಗಿ ಅನಿಸಲ್ಲ, ಬಟ್ ಮಾಡ್ಬೋದು. ಒನ್ ಅವರ್ ಎರಡು ಅವರ್ ಬಿಟ್ಟು ಸ್ವಲ್ಪ ಅದು ಆರಿದ ಮೇಲೆ, ಅದು ಆರಿದ ಮೇಲೆ ಉಂಡೆ ಕಟ್ಟೋಕ್ಕೆ ಚೆನ್ನಾಗಿ ಬರುತ್ತೆ. ಸೊ ಆ ಟೈಮಲ್ಲಿ ನೀವು ಯೂಸ್ ಮಾಡ್ಕೋಬೋದು ಬೇಕಾದರೆ. ಬಟ್ ಇವತ್ತಕ್ಕಿಂತ ನೆಕ್ಸ್ಟ್ ಡೇ ನೀವು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒಂದು ಎರಡು ಸ್ಪೂನು ಎಣ್ಣೆ ಹಾಕ್ಕೊಂಡು ಒಂದು ಪ್ಲೇಟ್ ಮುಚ್ಚಿ ಓವರ್ ನೈಟ್ ಹಾಗೆ ಬಿಟ್ಬಿಡ್ತೀನಿ. ಈಗ ನಾವು ಇದನ್ನು ಫ್ರಿಜ್ಜಲ್ಲಿಟ್ಟೋ ಇಲ್ಲ ಹೊರಗಡೆನೇ ಇಟ್ಟು ತಿಂಗ್ ಒಂದು ತಿಂಗಳವರೆಗೆ ಯೂಸ್ ಮಾಡ್ಬೋದು. ಬಟ್ ನಾನೊಂದು ಫ್ರಿಜ್ಜಲ್ಲಿಟ್ಟು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾನು ಮಾಡ್ಕೊತೀನಿ. ಹಾಗಾಗಿ ಫ್ರಿಜ್ಜಲ್ಲಿ ಇಟ್ಬಿಡೋಕ್ಕೋಸ್ಕರ ಕಂಟೈನರ್ಗೆ ಹಾಕಿ ಇಟ್ಟಿದ್ದೀನಿ. ಈಗ ನಾನಿಲ್ಲಿ ಸ್ವಲ್ಪ ಮಾಡ್ತಾಯಿದ್ದೀನಿ. ಟೇಸ್ಟ್ ಹೇಗೆ ಬಂದಿದೆ ಅಂತ ನೋಡೋಣ. ಇಲ್ಲಿ ನೋಡಿ, ಉಂಡೆ ಆಗೋಕ್ಕೆ ಎಷ್ಟು ಚೆನ್ನಾಗಿ ಉಂಡೆ ಆಗ್ತಾಯಿದೆ ಅಲ್ವಾ. ಇಲ್ಲಿ ನಾನಿಲ್ಲಿ ಉಂಡೆ ಮಾಡಿ ಉಂಡೆ ಮಾಡಿ ಇಟ್ಕೋತಾ ಇದ್ದೀನಿ. ಫಸ್ಟು ಉಂಡೆ ಮಾಡಿ ಉಂಡೆ ಮಾಡಿ ಇಟ್ಕೊಂಡ್ರೆ ನಿಮಗೆ ಹಾಕೋಕ್ಕೆ ಈಸಿ ಆಗುತ್ತೆ. ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ನೋಡಿಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಮೀಡಿಯಮ್ ಸೈಜಲ್ಲಿ ಹಾಕೋತಿರೋದ್ರಿಂದ ನನಗೆ ಇಷ್ಟಿಷ್ಟು ದಪ್ಪ ಸಾಕಾಗ್ತದೆ. ನಾನಿಲ್ಲಿ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ನಾನು ಅದೇ ಪೇಪರಲ್ಲೇ ಪ್ಲಾಸ್ಟಿಕ್ ಕವರಲ್ಲೇ ಹಾಕ್ಕೊತೀನಿ. ನೀವು ಬೇಕಿದ್ರೆ ಪ್ಲಾಸ್ಟಿಕ್ ಯೂಸ್ ಮಾಡಲ್ಲ ಅಂದರೆ ಒಬ್ಬಟ್ಟಿನ ಕವರ್ ಇರತ್ತೆ ಅಲ್ವಾ, ಅದರಲ್ಲಿ ಯೂಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಬಾ ಚಿಕ್ಕ ಬಾಣಲಿನ ಕಾಯಕ್ಕಿಟ್ಟು ಎಣ್ಣೆ ಹಾಕಿ ಬಿಸಿ ಆಗೋವರೆಗೂ ವೆಯ್ಟ್ ಮಾಡ್ತೀನಿ. ಸೊ ಬಿಸಿ ಆಗಿದೆಯಾ ಇಲ್ವಾ ಅಂತ ಒಂದು ಚಿಕ್ಕದು ಹಿಟ್ಟನ್ನ ಹಾಕಿ ನೋಡಿ. ಇದು ಕೆಳಗಡೆ ಕೂತ್ಕೊಳ್ಳದೆ ಮೇಲೆದ್ದು ಹಿಂಗೆ ಬಂದರೆ ಬಿಸಿ ಆಗಿದೆ, ನಾವೀಗ ಕಜ್ಜಾಯ ಹಾಕ್ಬೋದು ಅಂತ. ಬಟ್ ಹಾಗೆ ತುಂಬಾ ಬಿಸಿ ಆಗೋ ಹಾಗಿಲ್ಲ, ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಈ ಕಡೆ ತುಂಬ ಸ್ಲೋನೂ ಅಲ್ಲ, ಈ ಕಡೆ ತುಂಬ ಹೈ ಫ್ಲೇಮು ಅಲ್ಲ. ಆ ಥರ ಇಟ್ಕೊಂಡ್ರೆ ಕಜ್ಜಾಯ ಚೆನ್ನಾಗಿ ಬರುತ್ತೆ. ಇಲ್ಲ ಕಲರ್ ಕೂಡ ಫೇಲ್ ಆಗುತ್ತೆ ಆ್ಯಂಡ್ ಒಳಗಡೆ ಬೆಂದಿರಲ್ಲ, ಮೇಲ್ ಮಾತ್ರ ಬೆಂದಿರತ್ತೆ ಅನ್ನೋ ಥರ ಇರ್ತದೆ. ಹಾಗಾಗಿ ಮಂದ ಉರಿನಲ್ಲೇ ಬೇಯಿಸ್ಕೊಳ್ಳಿ. ಇಲ್ಲಿ ನಾನು ನೋಡಿ ಈ ಥರ ತಟ್ಕೋತಾ ಇದ್ದೀನಿ. ತುಂಬ ದಪ್ಪನೂ ಇಲ್ಲ, ತುಂಬ ತೆಳುವೂ ಇಲ್ಲ, ಒಂದು ಮೀಡಿಯಮ್ ದಪ್ಪದಷ್ಟು ನಾನಿಲ್ಲಿ ತಟ್ಕೊತಾ ಇದ್ದೀನಿ. ಮಧ್ಯದಲ್ಲಿ ಈ ಥರ ಹೋಲ್ ಮಾಡಿಕೊಂಡು ನಾನು ಹಿಂಗೆ ಬಾಣಲಿಯಲ್ಲಿ ಹಾಕ್ಕೊತೀನಿ. ಹಾಕುವಾಗ ನಿಧಾನಕ್ಕೆ ಹಾಕಿ, ಸೈಡಿಂದ ಹಾಕ್ಕೊಳ್ಳಿ ನೀವು. ಮತ್ತು ಅದು ಮೇಲೆ ಎದ್ದು ಬರೋವರೆಗೂ ನೀವು ಟಚ್ ಮಾಡೋಕ್ಕೆ ಹೋಗಬೇಡಿ, ಅದಾಗೆ ಬರುತ್ತೆ. ಅಲ್ಲಿವರೆಗೂ ವೆಯ್ಟ್ ಮಾಡಿ. ಆಮೇಲೆ ನೀವು ಒಂದು ನಿಮಿಷ ಕಾದು ನೀವು ಉಲ್ಟ ಹಾಕ್ಕೊಳ್ಳಿ. ಹೀಗೆ ಉಲ್ಟನೂ ಕೂಡ ಚೆನ್ನಾಗಿ ಬೇಯಬೇಕು. ಹಾಗೆ ಎರಡೂ ಕಡೆನೂ ಗೋಲ್ಡನ್ ಬ್ರೌನ್ ಬರೋ ತನಕನೂ ಚೆನ್ನಾಗಿ ಬೇಯಿಸಿ. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿ, ಗೋಲ್ಡನ್ ಬ್ರೌನ್ ಆಗಿದೆ. ಇವಾಗ ನಿಧಾನಕ್ಕೆ ಮಾಡ್ಕೊಳ್ಳಿ. ಗೋಲ್ಡನ್ ಬ್ರೌನ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಇದು. ಇಲ್ಲಿ ಈ ಕಲರ್ ಬರೋ ತನಕ ನೀವು ಮಾಡ್ಕೋಬೇಕು. ನಾನಿಲ್ಲಿ ಪ್ಲೇಟಲ್ಲಿ ಹಾಕ್ಕೊಳ್ಳಲ್ಲ, ಬಟ್ ನಿಮ್ಗೆ ತೋರ್ಸೋಕ್ಕೋಸ್ಕರ ನಾನು ಪ್ಲೇಟಲ್ಲಿ ಹಾಕಿದ್ದೀನಿ. ಇದನ್ನು ಒಂದು ತೂತುದು ಇದಿರುತ್ತೆ ನೋಡಿ, ಅದಕ್ಕೆ ಹಾಕಿ ಎಣ್ಣೆನ ಸೋರೋಕೆ ಬಿಡಬೇಕು.
ಸೋರಿಸೋ ಬಾಣಲಿ ಇರುತ್ತಲ್ಲ.
ಯಾಕಂದರೆ ಇದು ಎಣ್ಣೆ ಅಲ್ಲಿ ಸೋರಲ್ಲ. ಹಾಗಾಗಿ ಹಾಗೆ ನಾನು ಪ್ರತಿಯೊಂದೂ ಗೋಲ್ಡನ್ ಬ್ರೌನ್ ಬರೋ ತನಕನೂ ಇದು ಮಾಡ್ಕೊತೀನಿ. ಇಲ್ಲಿ ಈ ಥರ ಈ ಥರ ತೂತು ಪಾತ್ರೆನಲ್ಲಿ ಹಾಕಿ ಇಟ್ಕೊಂಡ್ರೆ ನಿಮಗೆ ಎಣ್ಣೆ ಎಲ್ಲ ಕೆಳಗಡೆ ಸೋರುತ್ತೆ, ಕಜ್ಜಾಯ ಅಷ್ಟೊಂದು ಎಣ್ಣೆ ಎಣ್ಣೆ ಆಗಿರಲ್ಲ. ಇಷ್ಟೇ, ತುಂಬಾ ಈಸಿ. ನೋಡಿ ಕಜ್ಜಾಯ ಎಷ್ಟು ಚೆನ್ನಾಗಾಗಿದೆ ಅಲ್ವಾ? ನೀವು ಮನೇಲಿ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ನಮ್ಮ ಮನೇಲಿ ಕಜ್ಜಾಯ ಈ ಥರ ನಾನು ಮಾಡಿದ್ದೀನಿ. ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಕೂಡ ಮಾಡಿ. Thank you.